ಸರ್, ಈಗ ನಮ್ಮ ರೈತರ ಬಾಂಧವರಲ್ಲಿ ಡೌಟ್ ಇರೋದೇನು ಅಂತ ಅಂದರೆ, ಈ ಫ್ಲವರು ಸೇವಂತಿಗೆ ಬರುತ್ತೆ, ಸೇವಂತಿಗೆ ಮೇಲೆ ಈ ಡಿ ಎ ಪಿನ ನ್ಯಾನೋ ಡಿ ಎ ಪಿನ ಯೂಸ್ ಮಾಡ್ಬೋದಾ, ಸ್ಪ್ರೇ ಮಾಡ್ಬೋದಾ ಅನ್ನೋದೊಂದು ಅವರಿಗೆ ಡೌಟ್ ಇದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ
ಸರ್? ನೋಡಿ, ಇದು ಬಹಳಷ್ಟು ರೈತರಲ್ಲಿ ಇರ್ತಕ್ಕಂತಹ ಈ ಒಂದು ಸಮಸ್ಯೆ ಇದು. ಅವ್ರಿಗೆ ಏನ್ ಭಯ ಅಂದ್ರೆ, ಕಷ್ಟಪಟ್ಟು ಹೂ ಬೆಳೆದಿರ್ತಾರೆ, ಏನಾದ್ರೂ ಸ್ಕಾರ್ಚಿಂಗ್ ಬಂದ್ಬಿಡುತ್ತಾ, ಬೈ ಚಾನ್ಸ್ ಸ್ಕಾರ್ಚಿಂಗ್ ಬಂದ್ರೆ ಆ ಹೂವು ಮಾರ್ಕೆಟಲ್ಲಿ ವ್ಯಾಲ್ಯೂ ಕಳ್ಕೊಬಿಡುತ್ತೆ.
ಹಾಂ, ಹೌದು.
ಖಂಡಿತ ಯಾವುದೇ ರೀತಿಯಾದಂಥ ಸ್ಕಾರ್ಚಿಂಗ್ ಬರಲ್ಲ ಸರ್. ನೀವು ಸ್ಪ್ರೇ ಹೋಗ್ಲಿ, ನ್ಯಾನೋ ಡಿ ಎ ಪಿನ ಏನು ಮಿಕ್ಸ್ ಮಾಡ್ದಲ್ಲಿ ನೇರವಾಗಿ ಒಂದು ಗಿಡದ ಮೇಲೆ ಒಂದು ಹೂ ಮೇಲೆ ಹಾಕಿದ್ರು ಯಾವುದೇ ರೀತಿಯಾದಂಥ ಸ್ಕಾರ್ಚಿಂಗ್ ಬರಲ್ಲ. ನೀವು ಸಾಮಾನ್ಯವಾಗಿ ಒಂದು ಸೆಂಟೆಲ್ಲೋ ಅಂತ ಒಂದು ವೆರೈಟಿ ಇದೆ ಸೇವಂತಿಗೆನಲ್ಲಿ, ಅದು ಬಹಳ ಅಗಲವಾಗಿ ಬರುತ್ತೆ. ಅದ್ರಲ್ಲಿ ಏನು ಒಂದು ಡ್ರಾಬ್ಯಾಕ್ ಅಂದ್ರೆ ಅದು ಹರಳಲ್ಲ, ಅದು ಅರಳುತ್ತಾ ಅರಳುತ್ತಾ ಹೋಗ್ತಾ ಹೋಗ್ತಾ ಇರುತ್ತೆ. ಮಧ್ಯದಲ್ಲಿ ಅರಳ್ತಿದ್ದಂಗೆ ಹಿಂದೆಗಡೆ ಸುತ್ತ ಇರ್ತಕ್ಕಂಥ ಹಳೆ ಪೆಟಲ್ಸ್ಗಳು ಉದುರಕ್ ಸ್ಟಾರ್ಟ್ ಆಗುತ್ತೆ. ಸೊ ರೈತರು ಏನ್ ಮಾಡ್ತಾರೆ, ಅರ್ಲಿ ಸ್ಟೇಜಸ್ ಅಲ್ಲಿ ಅದನ್ನೇ ಕಿತ್ತು ಬಿಡ್ತಾರೆ. ನೀವು ನ್ಯಾನೋ ಡಿ ಎ ಪಿನ ನಾಲ್ಕು ಸ್ಪ್ರೇ ಅದ್ರಲ್ಲಿ ಕೊಟ್ಟು ಒಂದು ಸ್ಪ್ರೇ ಆನ್ ಫ್ಲವರ್ಸ್ ಕೊಟ್ರೆ ಅದು ಹೆಚ್ಚು ಕಮ್ಮಿ ಒಂದು ಕೈ ಅರ್ಧ ಅಡಿಯಷ್ಟು ಬರುತ್ತೆ ಸರ್. ಸುಮಾರು ನೋಡಕ್ ಸೂರ್ಯಕಾಂತಿಗಿಂತನೂ ಹೆಚ್ಚಿನ ಪ್ರಮಾಣದಲ್ಲಿ ಸೆಂಟೆಲ್ಲೋ ಬರುತ್ತೆ. ಆಮೇಲೆ not only ಸೆಂಟೆಲ್ಲೋ, ವೈಟ್ ಸೇವಂತಿಗೆ ವೈಟ್ ಕಲರ್ ಬರುತ್ತೆ.
ಹ್ಞೂ
ಸೊ ವೈಟ್ ಕಲರ್ ಬಹಳ ಕೇರ್ಫುಲ್ ಆಗಿ ಬೆಳಿತಾರೆ, ಯಾಕಂದ್ರೆ ಅದಕ್ಕೆ ಏನಾರ ಒಂದು ಸಣ್ಣ ಸ್ಕಾರ್ಚಿಂಗ್ ಆದ್ರೂ ಎತ್ತು ಕಾಣುತ್ತೆ ಅದು.
ಹೌದು.
ಸೊ ಆ ಒಂದು ಹಿನ್ನೆಲೆ ಸೊ ಅದಕ್ಕೂ ಅಷ್ಟೇ ನ್ಯಾನೋ ಡಿ ಎ ಪಿ ಬಹಳ ಪರಿಣಾಮಕಾರಿಯಾಗಿ ಬೆಳೆಯುತ್ತೆ. ಸೊ ಆಮೇಲೆ ಈಗ ಮಾರ್ಕೆಟ್ ಅಲ್ಲಿ ಏನಾಗಿದೆ, ಹತ್ತಾರು ಡಿ ಎ ಪಿಗಳಿದಾವೆ. ರೈತರಿಗೆ ಯಾವ ಡಿ ಎ ಪಿ ಬಳಸೋದು ಅನ್ನೋದೇ ಕನ್ಫ್ಯೂಸ್.
ಹಾಂ, ಹೌದು
ರೈತರಿಗೆ ನಾವು ಹೇಳೋದಿಷ್ಟೇ, IFFCO ಸಂಸ್ಥೆ ನ್ಯಾನೋ ಡಿ ಎ ಪಿನ ತಯಾರಿ ತಂದಿದೆ. ಸೊ ಅದ್ರ ಮೇಲೆ ಎಷ್ಟು ಕಂಟೆಂಟ್ ಇದೆ, ಎಷ್ಟು ಪರ್ಸೆಂಟ್ ಇದೆ ಅನ್ನೋದು ನೋಡ್ಕೊಳ್ಳಿ. ಎಂಟು ಹದಿನಾರು ಇದೆ. ಸೊ ಇನ್ನೂ ಹಲವಾರು ಕಂಪ್ನಿಗಳದ್ದು ಹಲವಾರು ಪರ್ಸೆಂಟ್ಗಳಿದಾವೆ. ಯಾವ ಕಂಪ್ನಿ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಪೋಷಕಾಂಶಗಳನ್ನ ಕೊಡ್ತದೆ, ಕಡಿಮೆ ದರದಲ್ಲಿ ಕೊಡ್ತದೆ, ಆ ಕಂಪ್ನಿನ ನೀವು ಆಯ್ಕೆ ಮಾಡ್ಕೊಳ್ಳಿ. ಸೊ IFFCO ಸಂಸ್ಥೆ ರೈತರ ಸಂಸ್ಥೆ. IFFCO ಸಂಸ್ಥೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಎಲ್ಲಾ ಕಂಪ್ನಿಗಿಂತನೂ ಅದ್ರ ರೇಟ್ ಅದು ಕಾಂಪಿಟೇಟಿವ್ ಆಗಿ ಇಟ್ಟಿರುತ್ತೆ. ಸೊ ಎಂಟು ಮತ್ತೆ ಹದಿನಾರು ಪರ್ಸೆಂಟ್ ಇರ್ತಕ್ಕಂಥ ನಾವು ನ್ಯಾನೋ ಡಿ ಎ ಪಿ ಕೊಟ್ಟಿದ್ದಾರೆ. ಇಡೀ ಸದ್ಯದಲ್ಲಿ ಪ್ರಪಂಚದಲ್ಲೇ, ಇಂಡಿಯಾದಲ್ಲ, ಇಡೀ ಪ್ರಪಂಚದಲ್ಲೇ ಹೈಯೆಸ್ಟ್ ನ್ಯೂಟ್ರಿಯೆಂಟ್ ಇರ್ತಕ್ಕಂತಹ nano D A P. So ಇದನ್ನ ನೀವು ಎಲೆಗಳ ಮೇಲೆ ನೀವು ಸಿಂಪಡಣೆ ಮಾಡಿದ್ರೆ ಸ್ಪೆಷಲಿ ಹೂ ಬೆಳೆಗಾರರಿಗೆ ಪರಿಣಾಮಕಾರಿಯಾಗಿ ಮಾಡ್ಬೋದು.
ಸರ್. ಅಮ್ಮ
ಆಮೇಲೆ ಇನ್ನೊಂದು ಪ್ರಮುಖವಾಗಿ ಹೇಳಂದ್ರೆ ರೋಸು. ರೋಸ್ ಬೆಳೆಗಾರರಿಗೆ ಅವರು ಪ್ರತಿ ವಾರ ಸ್ಪ್ರೇ ಮಾಡ್ತಾ ಇರ್ತಾರೆ ಫಂಜಿಸೈಡ್ಸ್ ಮತ್ತೊಂದು. ಸೊ ದಯವಿಟ್ಟು ಅದ್ರ ಜೊತೆಗೆ ನ್ಯಾನೋ ಡಿ ಎ ಪಿ ಬಳಕೆ ಮಾಡಿ. ಡ್ರಿಪ್ ನಲ್ಲಿ ದಯವಿಟ್ಟು ಕೊಡಬೇಡಿ. ಕೆಲವೊಂದು ಡಾಕ್ಟರ್ಗಳು ಡ್ರಿಪ್ ಅಲ್ಲಿ ಕೊಡಿ ಮತ್ತೊಂದು ಕೊಡಿ, ದಯವಿಟ್ಟು nano D A P drip ಅಲ್ಲಿ ಕೊಟ್ಬಿಡಿ, ಉಪಯೋಗ ಆಗುತ್ತೆ, ಉಪಯೋಗ ಇಲ್ಲ ಅಂತ ಆಗಲ್ಲ. ಡ್ರಿಪ್ ಅಲ್ಲಿ ಕೊಟ್ರೆ ನೂರಕ್ಕೆ ಐದು ರೂಪಾಯಿನ ಉಪಯೋಗ ಆಗುತ್ತೆ. ನೀವು ಅದೇ ಫೋಲಿಯರ್ ಸ್ಪ್ರೇ ಕೊಟ್ರೆ ನೂರಕ್ಕೆ ತೊಂಬತ್ತೊಂಬತ್ತು ರೂಪಾಯಿನ ಉಪಯೋಗ ಆಗುತ್ತೆ. ಸೊ ದಯವಿಟ್ಟು ರೈತ ಬಂದರು ಡ್ರಿಪ್ ನಲ್ಲಿ ಯಾವುದೇ ಕಾರಣಕ್ಕೂ ಬಳಸೋದನ್ನ ಕಡಿಮೆ ಮಾಡಿ ನೀವು ಫೋಲಿಯರ್ ಸ್ಪ್ರೇನ ಕೊಡಿ. ಆಮೇಲೆ ಎರಡನೇದು ರೋಸ್ ಅಲ್ಲಿ ನೀವು ಬೆಳೆಗಳಿಗೆ ನೀವು ಹೊಡೆದ್ರೆ ನಿಮ್ಮ within four to five days ಅಲ್ಲಿ ಎಕ್ಸಲೆಂಟ್ ರಿಸಲ್ಟ್ ಬರುತ್ತೆ. ಫ್ಲವರ್ ಕಟಿಂಗ್ ಟೈಮಲ್ಲಿ ರೋಸ್ ರೋಸಲ್ಲೂ ನಾವು ಅದನ್ನೇ ಹೇಳ್ತೀವಿ, ನೀವು ರಿಪೀಟೆಡ್ ಆಗಿ ಪ್ರತಿ ವಾರನೂ ನೀವು ಅದನ್ನ ಸ್ಪ್ರೇ ಮಾಡ್ತಾ ಇಟ್ಕೊಳ್ಳಿ. So nano D A P ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ
ಸರ್ ಆಮೇಲೆ ಮತ್ತೆ ಇನ್ನೊಂದು ನಮ್ಮ ರೈತರಿಗೆ ಏನು ಡೌಟು ಅಂತ ಅಂದರೆ, ಈಗ ಇನ್ಸೆಕ್ಟ್ ಮತ್ತು ಫಂಗಿಸೈಡ್ ಜೊತೆ ಈ ನ್ಯಾನೋ ಡಿ ಎ ಪಿನ ಸೇವಂತಿಗೆಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದಾ ಅನ್ನೋದು ಅವರಿಗೆ ಡೌಟ್.
ಇಲ್ಲ ಸರ್, ಎಲ್ಲಾ ಇನ್ಸೆಕ್ಟಿಸೈಡು, ಎಲ್ಲಾ ಫಂಜಿಸೈಡ್ಸು, ಈವನ್ನು ನಮ್ಮ ಜೈವಿಕ ಗೊಬ್ಬರಗಳ ಜೊತೆಗೂ ಸಹ ಇದು ಕಂಪ್ಯಾಟಬಿಲಿಟಿ ಇದೆ. ಸೊ ಇದ್ರ ಜೊತೆಗೆಲ್ಲ ನೀವು ಮಿಕ್ಸ್ ಮಾಡಿ ನೀವು ನ್ಯಾನೋ ಡಿ ಎ ಪಿನ ಸ್ಪ್ರೇ ಮಾಡ್ಬೋದು. ಒಂದು ಸೊ ಐದು ಎಮ್ ಎಲ್ ಡಿ ಎ ಪಿನ ಬಳಕೆ ಮಾಡಿ, ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ ಅಷ್ಟನ್ನು ಬಳಕೆ ಮಾಡಿ ಅವರು ಸ್ಪ್ರೇ ಮಾಡ್ಬೋದು.
ಲೀಟರ್ಗೆ ಎಷ್ಟು ಎಮ್ ಎಲ್ ಹಾಕಿಬೋದು?
ನಾವು ವಾರ ವಾರ ಹೊಡಿತೀವಿ ಸರ್ ಅಂದ್ರೆ ಮೂರು ಎಮ್ ಎಲ್ ಎ ಬಳಕೆ ಮಾಡ್ಬೋದು. ನಾವು ರಿಪೀಟೆಡ್ ಆಗಿ ಹೊಡಿತಾ ಇದೀವಿ ಸರ್ ಅಂದ್ರೆ ಮೂರು ಎಮ್ ಎಲ್ ಎ ಬಳಕೆ ಮಾಡಿ ಕಡಿಮೆ ಖರ್ಚಾಗುತ್ತೆ, ಹೆಚ್ಚಿನದಾಗಿ ಪೋಷಕಾಂಶಗಳು ವೆಚ್ಚ ತಗೊಳ್ಳಲ್ಲ. ಸೊ ಐದು ಎಮ್ ಎಲ್ ಹಾಕೊಂಡು ನೀವು ಸ್ಪ್ರೇ ಮಾಡಿದಂಥ ಸಂದರ್ಭದಲ್ಲಿ ಅದು ಪರಿಣಾಮಕಾರಿಯಾಗಿ ನಿಮಗೆ ಫಲಿತಾಂಶ ಸಿಗುತ್ತೆ. ನಮಸ್ತೆ ಸರ್.
ನಾನು ಕೃಷಿ ಈಗ ಏನು ಜಿ ಕೆ ವಿ ಕೆ ಇದು ಮಾಡ್ತಾ ಮೇಳ ಮಾಡ್ತಾ ಇದ್ದಾರೆ, ಅದಕ್ಕೆ ಈಗ ನಾವು ಬಂದಿದ್ದೀವಿ.
ಹಾಂ,
ಇಲ್ಲಿ ಸ್ಟಾಲಲ್ಲಿ ನಿಮ್ಮದು ಇಫ್ಕೋದು ನಮ್ಮ ರೈತ ಬಂದವರಿಗೆ ಎಲ್ಲರಿಗೂ ನೀವು ಮಾಹಿತಿ ಕೊಡ್ತಾ ಇದ್ದೀರಿ. ಯಾವ ಮಟ್ಟಿಗೆ ಕೊಡ್ತಾ ಇದ್ದೀರಿ ಅಂದರೆ ಬಂದವ್ರು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀರಿ.
ಹೌದು
ಈಗ ಒಂದು ಚೀಲ ಡಿ ಎ ಪಿನೇ ಆಗಲಿ ಯೂರಿಯಾನೇ ಆಗಲಿ ಬಳಸೋ ಬದಲು ಇದನ್ನ ಅರ್ಧ ಲೀಟ್ರ್ ಬಳಸಿ ಅಂತ ನೀವು ಹೇಳ್ತೀರಿ.
ಹೌದು
ಈಗ ಅದ್ರ ಬಗ್ಗೆ ನಮ್ಮ ರೈತರಿಗೆ ನೀವು ಹೇಳೋದಾದರೆ ಏನಂತ ಮಾಹಿತಿ ಕೊಡ್ಬೋದು ಅಂತ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ಸರ್.
ಸರ್ ನಮಸ್ತೆ. ಏನಿಲ್ಲ, ಈಗ
ಸರ್ ಮಾತಾಡಿ ಸರ್ ನೀವು.
Nano nano D A P ಮತ್ತೆ ನ್ಯಾನೋ ಯೂರಿಯಾನ ಗೊಬ್ಬರನ ಹಾಕೊಡಿ. ಇಲ್ಲಿ ಇಟ್ಬಿಡ್ತೀವಿ ಕೊಡಿ, ಕೇಳಿಸುತ್ತಲ್ಲ?
ಇಲ್ಲ, ಇಷ್ಟು ಇದು ಬೋರ್ ಇದೆ ಸರ್.
ಹಾಂ ಹಾಂ okay sir. Nano D A P ಮತ್ತೆ ನ್ಯಾನೋ ಯೂರಿಯಾನ ನಾವು ಏನು ಪರಿಚಯ ಮಾಡಿದ್ವು ರೈತರಿಗೆ, ರಸಗೊಬ್ಬರಗಳಿಗೆ ನಾವು ಜಾಸ್ತಿ ಒಕ್ಕೋಬಿಟ್ಟಿದೀವಿ. ಹೆಚ್ಚಿನ ಪ್ರಮಾಣದಲ್ಲಿ ನಾವು ಗೊಬ್ಬರನ ಹಾಕಿ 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 ನಮ್ಮ ಭೂಮಿನ ಕಲುಷಿತ ಮಾಡ್ತಾ ಇದೀವಿ. ಸೊ ಇವತ್ತು ನಮ್ಮ ತ ನಮ್ಮ ಪೀಳಿಗೆಗೆ ನಾವು ಆಹಾರ ಉತ್ಪಾದನೆ ಮಾಡ್ತಾ ಇದೀವಿ. ನಮ್ಮ ಮುಂದಿನ ಜನರೇಷನ್ಗೂ ನಾವು ಆಹಾರ ಉತ್ಪಾದನೆ ಮಾಡಬೇಕು ಅಂದ್ರು ನಾವು ಆರೋಗ್ಯಯುತವಾದಂಥ ಮಣ್ಣನ್ನು ನಾವು ಕಾಪಾಡಬೇಕು. ಸೊ ಈ ಹಿನ್ನೆಲೆಯಲ್ಲಿ ನಾವು ನ್ಯಾನೋ ರಸಗೊಬ್ಬರಗಳನ್ನ ಪರಿಚಯ ಮಾಡಿದ್ವು. ಈ ನ್ಯಾನೋ ರಸಗೊಬ್ಬರಗಳು ಹೇಗೆ ಅಂದ್ರೆ, ಅವರು ಬಳಕೆ ಮಾಡತಕ್ಕಂಥ ರಸಗೊಬ್ಬರಗಳನ್ನ ಇಪ್ಪತ್ತೈದು ಪರ್ಸೆಂಟ್ ರಸಗೊಬ್ಬರನ ಅವ್ರು ಸ್ಟ್ರೈಟ್ ಅವೇ ಕಡಿಮೆ ಮಾಡ್ಬಿಡ್ಬೋದು. ಸ್ಟ್ರೈಟ್ ಅವೇ ಇಪ್ಪತ್ತೈದು ಪರ್ಸೆಂಟ್ ರಸಗೊಬ್ಬರಗಳನ್ನ ಕಡಿಮೆ ಮಾಡ್ಬೋದು. ಆ ಗೊಬ್ಬರದ ಪರ್ಯಾಯವಾಗಿ ಅವರು ನ್ಯಾನೋ ಡಿ ಎ ಪಿ ಮತ್ತೆ ನ್ಯಾನೋ ಯೂರಿಯಾ ರಸಗೊಬ್ಬರಗಳನ್ನ ಬಳಕೆ ಮಾಡ್ಬೋದು. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನ್ಯಾನೋ ಡಿ ಎ ಪಿ ರಸಗೊಬ್ಬರ. So nano D A P ರಸಗೊಬ್ಬರ ಅವ್ರಿಗೆ ನೀವು ಬಿತ್ತನೆ ಹಂತದಿಂದನೂ ನೀವು ಪ್ರಾರಂಭ ಮಾಡ್ಬೋದು. ಉದಾಹರಣೆಗೆ ಸೀಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಬೀಜೋಪಚಾರ ಮಾಡೋದನ್ನ ನ್ಯಾನೋ ಡಿ ಎ ಪಿನ ಬಳಕೆ ಮಾಡ್ಬೋದು. ಈ ಕೆಲವೊಂದು ನರ್ಸರಿ ಸಸಿಗಳಿರ್ತವೆ, ಆ ನರ್ಸರಿ ಸಸಿಗಳಲ್ಲಿ ಅವರು ತಗೊಂಡೋದಾಗ ಆ ನರ್ಸರಿಯಿಂದ ಸಸಿಗಳು ತಂದಂತ ಸಂದರ್ಭದಲ್ಲಿ ಅವ್ರೇನ್ ಮಾಡ್ತಾರೆ, ನರ್ ಟ್ರೇಯಿಂದ ತೆಗೆದು ಹೊಲಕ್ಕೆ ನಾಟಿ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ಗಿಡಗಳು ಇಮಿಡಿಯೇಟ್ ಆ ವಾತಾವರಣಕ್ಕೆ ಒಗ್ಗಲ್ಲ. ಒಂದು ನೀರ್ ಜಾಸ್ತಿ ಆಗ್ಬೋದು, ಅಥವಾ ಬಿಸಿಲು ಜಾಸ್ತಿ ಆಗ್ಬೋದು, ಹೀಟ್ ಜಾಸ್ತಿ ಆಗ್ಬೋದು. ಟ್ರೇ ವಾತಾವರಣಕ್ಕೂ ಭೂಮಿ ವಾತಾವರಣಕ್ಕೂ ಅದು ಅಡ್ಜಸ್ಟ್ ಆಗಲ್ಲ. ಸೊ ಅದೇನಾಗ್ಬಿಡ್ತವೆ, ಗಿಡಗಳು ಇಮಿಡಿಯೇಟ್ ಆಗಿ ಸಾಯಕ್ಕೆ ಪ್ರಾರಂಭ ಆಗ್ತವೆ. ಸೊ ಅದ್ ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ, ಒಂದು ಟ್ರೇನಲ್ಲಿ ಒಂದು ಬಾಟ್ಲು ಡಿ ಎ ಪಿನ, ನ್ಯಾನೋ ಡಿ ಎ ಪಿನ ನೀವು ಒಂದು ಹತ್ತರಿಂದ ಹದಿನೈದು ಲೀಟರ್ ನೀರಿಗೆ ಅದನ್ನ ಮಿಶ್ರಣ ಮಾಡಿಕೊಂಡು ನೀವು ಟ್ರೇಗಳನ್ನೆಲ್ಲ ನೆನೆಸ್ಬಿಡ್ಬೇಕು. ನೆನೆಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ನೇರವಾಗಿ ಅದನ್ನ ನಾಟಿ ಮಾಡ್ಬೋದು. ಇದು ಯಾವುದೋ ನಮ್ಮ ತರಕಾರಿ ಬೆಳೆಗಳಲ್ಲಾದ್ರೆ. ಸೊ ಅವಾಗ ಏನಾಗುತ್ತೆ, ಗಿಡ ಇಮಿಡಿಯೇಟ್ ಆಗಿ ಪ್ಲಾಂಟ್ ಸಿಸ್ಟಮ್ಗೆ ಅಕ್ಸೆಪ್ಟ್ ಆಗುತ್ತೆ ಮತ್ತೆ ಫೀಲ್ಡ್ ಅಲ್ಲಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳಿಲಿಕ್ಕೆ ಪ್ರಾರಂಭ ಮಾಡುತ್ತೆ, ಬೆಳೆಯುತ್ತೆ.
ಗ್ರೋತ್ ಅಂದ್ರೆ ಚೆನ್ನಾಗಿ ಬೆಳೆಯುತ್ತೆ
ಇನ್ನು ಎರಡನೇದೇನಪ್ಪಾ ಅಂದ್ರೆ, ಈಗ ಅವರು ಫಂಜಿಸೈಡ್ಸ್ ಹೊಡಿತಾರೆ, ಇನ್ಸೆಕ್ಟಿಸೈಡ್ಸ್ ಹೊಡಿತಾರೆ ಪ್ರಿಕಾಷನ್. ಸರ್, ಆ ಟೈಮಲ್ಲೇ ನ್ಯಾನೋ ಡಿ ಎ ಪಿನೂ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿ.
ಮಾಡ್ಬೋದು.
ಯಾಕೆಂದ್ರೆ ನಿಮ್ಮ ಫಂಜಿಸೈಡ್ಸ್ ಇನ್ಸೆಕ್ಟಿಸೈಡ್ಸ್ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ನೀವು ನ್ಯಾನೋ ಡಿ ಎ ಪಿ ಜೊತೆ ಹೊಡೆದ್ರೆ ಅದ್ರ ಎಫೆಕ್ಟ್ ಡಬಲ್ ಇರುತ್ತೆ. ರೀಸನ್ ಏನಂದ್ರೆ, ಈ nano D A P absorb ಆಗೋ ಟೈಮಲ್ಲಿ ಈ ಫಂಜಿಸೈಡ್ಸ್ ಇನ್ಸೆಕ್ಟಿಸೈಡ್ ಸಹ ಪ್ಲಾಂಟ್ ವೇಗವಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಹೋದಂತ ನ್ಯಾನೋ ಡಿ ಎ ಪಿ ಕೇವಲ ಅರ್ಧ ಗಂಟೆಲಿ ಅದ್ರ ಕೆಲಸನ ಪ್ರಾರಂಭ ಮಾಡಿ ಗಿಡಗಳನ್ನ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಸೊ ಅವಾಗ ಸ್ಟ್ರಾಂಗ್ ಆದಂತ ಗಿಡ ಅಲ್ಲಿ ಒಡೆದಿರ್ತಕ್ಕಂಥ ಔಷಧಿ ಆಗ್ಬೋದು, ಮತ್ತೊಂದಾಗೋದು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಸೊ ಗಿಡದಲ್ಲಿ ಇರ್ತಕ್ಕಂಥ ಎಲ್ಲ ವಿಷಪೂರಿತ ಅಂಶಗಳೆಲ್ಲ ತಯಾರಾಗಿ ಅದಕ್ಕಾಗುವಂಥ ರೋಗ ಆಗ್ಬೋದು, ಕೀಟ ಬಾಧೆ ಆಗ್ಬೋದು, ನಾವು ತಡೆಗಟ್ಟಬಹುದು. ಸೊ ಇದು ಇಷ್ಟು ನ್ಯಾನೋ ಡಿ ಎ ಪಿ ಬಳಕೆ. ಆಮೇಲೆ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ನಾವು ಬಿಫೋರ್ ಫ್ಲವರಿಂಗ್ ಟೈಮಲ್ಲಿ ನಾವು ಎರಡು ಸರಿ ಡಿ ಎ ಪಿ ಗೊಬ್ಬರನ ಸಿಂಪಡಣೆ ಆಗಂಗೆ ನಾವು ಕರಾರು ಒಕ್ಕಾಗಿ ನೋಡ್ಕೋಬೇಕಾಗತ್ತೆ. ನಂತರ ಇನ್ನೂ ಒಂದು ಹಂತದಲ್ಲಿ ಏನಂದ್ರೆ, ಕಾಯಿ ಕಟ್ಟೋ ಹಂತದಲ್ಲಿ ಕಾಯಿಗಳೆಲ್ಲ ಈಚಾದಂಥ ಸಂದರ್ಭದಲ್ಲಿ ನಾವು nano D A P nano ಯೂರಿಯಾನ ನಾವು ನೇರವಾಗಿ ಎಲೆಗಳ ಮೇಲೆ ಸಿಂಪಡಣೆ ಮಾಡಬೇಕು. ಆಗ ಕಾಯಿಗಳ ಮೇಲೂ ಸಿಂಪಡಣೆ ಮಾಡಬೇಕು. ನೀವು ಸಾಮಾನ್ಯವಾಗಿ ಯಾವುದೇ ಕಾಯಿ ತಗೊಳ್ಳಿ, ಈಗ ಫಾರ್ ಎಕ್ಸಾಂಪಲ್ ಬೀನ್ಸ್ ಆರ ತಗೊಳ್ಳಿ, ಟೊಮೊಟೊನಾರ ತಗೊಳ್ಳಿ, ಒಂದು ಬಂಚಲ್ಲಿ ನಮಗೆ ನಾಲ್ಕು ಟೊಮೊಟೊ ಐದು ಟೊಮೊಟೊ ಬರುತ್ತೆ. ಆದ್ರೆ ಎಲ್ಲ ಒಂದೇ ಸೈಜ್ ಇರಲ್ಲ.
ಹೌದು
ಒಂದು ಸೈಜ್ ಒಂದ್ ಹಣ್ಣು ಸಣ್ಣ ಇರುತ್ತೆ, ಒಂದ್ ಹಣ್ಣು ದಪ್ಪ ಇರುತ್ತೆ. ಇದಕ್ಕೆ ಪ್ರಮುಖವಾದ ಕಾರಣ ಏನಂದ್ರೆ ಗಿಡದಲ್ಲಿ ಇರ್ತಕ್ಕಂಥ ಕಾಂಪಿಟೇಷನ್.
ಹೌದು
ಅದು ಪೋಷಕಾಂಶನ ತಗೊಂಡಂತ ಸಂದರ್ಭದಲ್ಲಿ ಯಾವ ಕೊಂಬೆ ಬಲಿಷ್ಠವಾಗಿದೆ ಆ ಕೊಂಬೆಗೆ ಹೆಚ್ಚಿನ ಪೋಷಕಾಂಶ ಹೋಗುತ್ತೆ. ಹಾಗೆ ಬಂದಿರತಕ್ಕಂಥ ಮೂರು ಹಣ್ಣುಗಳಲ್ಲಿ ಯಾವ ಹಣ್ಣು ಬಲಿಷ್ಠವಾಗಿದೆ ಆ ಹಣ್ಣು ಜಾಸ್ತಿ ಪೋಷಕಾಂಶನ ಹೀರ್ಕೊಳ್ಳುತ್ತೆ. ಸೊ ಈ ಸಂದರ್ಭದಲ್ಲಿ ಇನ್ನೊಂದು ಹಣ್ಣಿಗಾಗ್ಲಿ ಅಥವಾ ಇನ್ನೊಂದು ಕೊಂಬೆಗಾಗ್ಲಿ ಪೋಷಕಾಂಶದ ಕೊರತೆ ಉಂಟಾಗಿ ಅವು ಏನಾಗುತ್ತೆ, ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ, ಸಣ್ಣ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದ್ರಿಂದ ರೈತ ಬಾಂಧವರು ಕಾಯಿ ಕಟ್ಟ ಹಂತದಲ್ಲಿ ಕಂಟಿನ್ಯೂಸ್ ಆಗಿ ಕಾಯಿ ಮೇಲೆ ಸ್ಪ್ರೇ ಮಾಡ್ಬೋದು.
ಹೌದು,
ಸರ್ ಸುಡುತ್ತೆ, ಸ್ಕಾರ್ಚಿಂಗ್ ಆಗುತ್ತೆ, ಯಾವುದೂ ಆಗಲ್ಲ.
ಯಾವುದು ಆಗಲ್ಲ
ನೀವು ಅದು ನೀರೆಲ್ಲ ನೇರವಾಗಿ ನ್ಯಾನೋ ಡಿ ಎ ಪಿನೇ ತಗೊಂಡು ಗಿಡದ ಮೇಲೆ ಉಯ್ದ್ರು ಸಹ ಯಾವುದೇ ರೀತಿಯಂತ ಸ್ಕಾರ್ಚಿಂಗ್ ಆಗಲ್ಲ.
ಆಗಲ್ಲ.
ಸೊ ಆ ಒಂದು ಸಂದರ್ಭದಲ್ಲಿ ನೀವು ಅದನ್ನು ಸ್ಪ್ರೇ ಮಾಡಿ. ವಿಶೇಷವಾಗಿ ತರಕಾರಿ ಬೆಳೆಗಳಲ್ಲಿ ಪ್ರತಿ ಕಟಾವ್ ಆದ್ಮೇಲೆ ನೀವು ಹೊಡೆದ್ರೆ ಇಮಿಡಿಯೇಟ್ ಇನ್ನೊಂದು ವಾರದಲ್ಲಿ ನಿಮಗೆ ಬರ್ತಕ್ಕಂಥ ಹಣ್ಣುಗಳು ಒಳ್ಳೆ ಕ್ವಾಲಿಟಿ ಹಣ್ಣುಗಳು, ಒಳ್ಳೆ ಸೈಜ್ ಹಣ್ಣುಗಳು ನಿಮಗೆ ತ್ವರಿತವಾಗಿ ಸಿಗಕ್ಕೆ ನಿಮಗೆ nano D A P support ಮಾಡುತ್ತೆ. ಸೊ ಇದ್ರ ಜೊತೆಗೆ <clears throat> ಇನ್ನೊಂದು ಪ್ರಮುಖವಾದ ಅಂಶ ಏನಂದ್ರೆ, IFFCO ಸಂಸ್ಥೆ ರೈತರ ಸಂಸ್ಥೆ. ಸೊ ಇದು ರೈತರಿಗೆ ಅನುಕೂಲ ಆಗೋ ದೃಷ್ಟಿನಲ್ಲಿ ಈ ನ್ಯಾನೋ ಯೂರಿಯಾ ಮತ್ತೆ ನ್ಯಾನೋ ಡಿ ಎ ಪಿ ರಸಗೊಬ್ಬರಗಳಲ್ಲೇ ಅಪಘಾತ ವಿಮೆಯನ್ನ ಪರಿಚಯಿಸಿದೆ. ಒಂದು ವೇಳೆ ಈಗ ಯಾರೋ ಒಬ್ಬ ರೈತ ಜನವರಿ ಒಂದನೇ ತಾರೀಕು ಒಂದು ರಸಗೊಬ್ಬರಕ್ಕೆ ಒಂದು nano D A P bottle ಒಂದು ಗೊಬ್ಬರ ರಸಗೊಬ್ಬರ ತಗೊಂಡ, ಅದು ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿಯಷ್ಟು ಅಪಘಾತ ವಿಮೆಗೆ ಒಳಪಟ್ಟಿರ್ತದೆ. ಒಂದು ವೇಳೆ ಏನಾದ್ರು ರೈತ ಅಪಘಾತದಲ್ಲಿ ಮೃತಪಟ್ಟಂತ ಸಂದರ್ಭದಲ್ಲಿ ಆ ಒಂದು ಲಕ್ಷ ರೂಪಾಯಿ ಪರಿಹಾರ, ಹತ್ತು ಸಾವಿರ ರೂಪಾಯಿ ಒಂದು ಬಾಟ್ಲಿಗೆ ಪರಿಹಾರವನ್ನ ಅವನು ಪಡಿಬೋದು. ಅದೇ ರೀತಿ ಗರಿಷ್ಠ ಇಪ್ಪತ್ತು ಬಾಟ್ಲಿಗಳಿಗೆ ಎರಡು ಲಕ್ಷ ರೂಪಾಯಿವರೆಗೂ ಪರಿಹಾರ ಪಡೆಯೋಕೆ ರೈತರು ಎಲಿಜಿಬಲ್ ಆಗ್ತಾರೆ. ಸೊ ರೈತ ಬಾಂಧವರು ಏನ್ ಮಾಡ್ಬೇಕು ಅಂತ, ತಾವು ಖರೀದಿ ಮಾಡಿದಂಥ ಶಾಪ್ನಲ್ಲಿ ಆ ರಸಗೊಬ್ಬರದ ರಸೀಟ್ ಕಾಪಿನ ಇಟ್ಕೊಂಡಿರ್ಬೇಕು. ಸೊ ಅವ್ರಿಗೆ ಅದೇ ಬಿಲ್ ಕಾಪಿನೇ ಅವ್ರಿಗೆ ಆಧಾರ್ ಕಾರ್ಡ್ ಪಾಲಿಸಿ ಕಾಪಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಬಿಲ್ ತಗೋಬೇಕು.
ಸಾಮಾನ್ಯವಾಗಿ ಈಗ ರಸಗೊಬ್ಬರಗಳನ್ನ ಅವ್ರು ಏನು ಬಳಕೆ ಮಾಡ್ತಾ ಇದ್ರಲ್ಲ, ಆ ರಸಗೊಬ್ಬರಗಳನ್ನ ಕಡಿಮೆ ಮಾಡಿ ಅವರು ನ್ಯಾನೋ ರಸಗೊಬ್ಬರಗಳನ್ನ ಬಳಕೆ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸೊ ಇದ್ರ ಜೊತೆಗೆ IFFCO ಸಂಸ್ಥೆ ಈ ವರ್ಷ ನ್ಯೂಟ್ರಾಕ್ಸು, ಮಿರಾಕು ಮತ್ತೆ ಸರ್ಪ ಫೋರ್ ಅಂತ ಮೂರು ಐಟಮ್ ನ ಪರ್ಚೇಸ್ ಇದೆ. ಅದರಲ್ಲಿ ಸರ್ಪ ಫೋರ್ ಅಂದ್ರೆ ಏನಂದ್ರೆ ಗಮ್, ಅವರೆಲ್ಲ ಬೆಳೆಗಳಿಗೆ ಸ್ಪ್ರೇ ಮಾಡ್ಬೇಕಾದ್ರೆ ಬಳಕೆ ಮಾಡ್ತಾರೆ ಸರ್ಪ ಫೋರ್, ಅದನ್ನ ಅವರು ಅದನ್ನ ಅವರು ಬಳಕೆ ಮಾಡ್ತಾ ಇದ್ದಾರೆ.
ಸಲ್ಫರ್ ಫೋರ್ ಅಂತ ಅಂದರೆ ಇದು
ಅದೇ ರೀತಿ ನ್ಯೂಟ್ರಾಕ್ಸ್ ಅಂತ ಲಿಕ್ವಿಡ್ ಇದೆ, ಮಿರಾಕ್ ಅಂತ ಲಿಕ್ವಿಡ್ ಇದೆ. ಸೊ ಈ ಮಿರಾಕ್ ಅನ್ನೋ ಲಿಕ್ವಿಡ್ ಅದಕ್ಕೆ ಅದಕ್ಕೆ ಎಲ್ಲ ರೋಗಗಳ ಹತೋಟಿಗೆ ನಾವು ಮುಂಜಾಗ್ರತೆ ಕ್ರಮವಾಗಿ ಅದನ್ನ ಬಳಕೆ ಮಾಡ್ಬೋದು. ನಮ್ಗೆ ಸೊರಗು ರೋಗ ಆಗ್ಬೋದು, ಎಲೆ ಚುಕ್ಕಿ ರೋಗ ಆಗ್ಬೋದು, ತುಕ್ಕು ರೋಗ ಆಗ್ಬೋದು. ಇದಕ್ಕೆ ನಾವು ಬೆಳೆಗಳಿಗೆ ಅಡ್ವಾನ್ಸ್ ಆಗಿ ನಾವು ಸ್ಪ್ರೇ ಮಾಡೋದ್ರಿಂದ ಸೊ ಬೆಳೆಗಳಿಗೆ ಅದು ಪರಿಣಾಮಕಾರಿಯಾಗಿ ಹೀರ್ಕೊಳ್ಳುತ್ತೆ, ಮತ್ತೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತೆ, ಮತ್ತೆ ಇನ್ನೊಂದು ಪೋಷಕಾಂಶವಾಗಿ ಅದು ಕೆಲಸ ಮಾಡುತ್ತೆ.
ರೋಗ ನಿರೋಧಕ ಶಕ್ತಿನ ಕೊಡುತ್ತೆ.
ಸೊ ಅದಾದ ನಂತರ ನ್ಯೂಟ್ರಾಕ್ಸು. ಸೊ ಈ ನ್ಯೂಟ್ರಾಕ್ಸು ತಾವು ನೋಡ್ತಾ ಇದ್ರಿ, ನಮ್ಮ ಕರ್ನಾಟಕ ರಾಜ್ಯ ಕೃಷಿ ಇಲಾಖೆ ನೋಟಿಫೈ ಮಾಡಿರ್ತಕ್ಕಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಗಳು. ನಮ್ಮ ಮಣ್ಣುಗಳಲ್ಲಿ ಇರ್ತಕ್ಕಂಥ ಪೋಷಕಾಂಶವನ್ನು ಆಧರಿಸಿ ಕೃಷಿ ಇಲಾಖೆ ಇಂಥ ಮೈಕ್ರೋ ನ್ಯೂಟ್ರಿಯೆಂಟ್ಗಳು ಇರ್ತಕ್ಕಂಥ ಒಂದು ಗ್ರೇಡ್ ಮಾಡಬೇಕು ಅಂದ್ಬಿಟ್ಟು ಒಂದು ನೋಟಿಫಿಕೇಶನ್ ಮಾಡಿದೆ. ಆ ಪ್ರಕಾರ ನಾವು ನ್ಯೂಟ್ರಾಕ್ಸ್ ಅನ್ನೋ ಒಂದು ಲಿಕ್ವಿಡ್ ಅನ್ನು ಸಹ ನಾವು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೇವೆ. ಕೇವಲ ಮೂರ್ನೂರು ರೂಪಾಯಿಗೆ ರೈತ ಬಾಂಧವರಿಗೆ ಎಲ್ಲ ಅಂಗಡಿಗಳಿಗೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ ಲಿಕ್ವಿಡ್ ಸಿಗುತ್ತೆ. ಸೊ ಮುನ್ನೂರು ರೂಪಾಯಿಗೆ ಸಿಗುತ್ತೆ.
ಮುನ್ನೂರು ರೂಪಾಯಿಗೆ
ಸೊ ದಯವಿಟ್ಟು ರೈತ ಬಾಂಧವರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಡ್ತೇನೆ.
ಸರ್. ಇದು ನ್ಯೂಟ್ರಾಕ್ಸು ಎಷ್ಟು ಲೀಟ್ರ್ ನೀರಿಗೆ ಎಷ್ಟು, ಇದು ಅರ್ಧ ಲೀಟ್ರು ಪ್ಯಾಕಿಂಗ್ ಬಂದಿದೆ. ಇದು ಎಷ್ಟು ಲೀಟ್ರ್ ನೀರಿಗೆ ಆಗುತ್ತೆ, ಎಷ್ಟು ಇದಕ್ಕೆ ಹೊಡಿಬೋದು?
ಹಾ ಸರ್, ಇದು ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ನ ಅವರು ಮಿಶ್ರಣ ಮಾಡ್ಕೋಬೇಕಾಗತ್ತೆ.
ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್,
ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ಮಿಶ್ರಣ ಮಾಡಿ ಅವ್ರು ಅದನ್ನ ಸ್ಪ್ರೇ ಮಾಡ್ಬೋದು.
ಒಂದು ಬ್ಯಾರಲ್ಲಿಗೆ ಅರ್ಧ ಲೀಟ್ರ್ ಹಾಕ್ಬೋದು
ಅರ್ಧ ಲೀಟರ್ ಹಾಕ್ಬೋದು, ಅರ್ಧ ಲೀಟರ್ ಹಾಕ್ಬಿಟ್ಟು ಅದನ್ನ ಸ್ಪ್ರೇ ಮಾಡ್ಬೋದು. ಎರಡನೇದು ಇನ್ನೊಂದೇನಪ್ಪಾ ಅಂದ್ರೆ ಡ್ರಿಪ್ ನಲ್ಲಿ ಕೊಡ್ತಕ್ಕಂಥವ್ರು ಈ ಒಂದು ಅರ್ಧ ಲೀಟರ್ ಅಥವಾ ಒಂದು ಲೀಟರ್ನ ಒಂದು ಇಪ್ಪತ್ತು ಲೀಟರ್ ಐವತ್ತು ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಡ್ರಿಪ್ ನಲ್ಲಿ ಅದನ್ನ ವೆಂಚುರಿ ಮುಖಾಂತರ ಕೊಡ್ಬೋದು, ಏನು ತಪ್ಪಿಲ್ಲ.
ಕೊಡ್ಬೋದು. ಆಮೇಲೆ ಸರ್, ಈಗ ಡಿ ಎ ಪಿ ಹೇಳಿದ್ರಿ. ಈಗ ಡಿ ಎ ಪಿನ ನಾವು ಫ್ಲವರಿಂಗ್ ಸ್ಟೇಜಲ್ಲಿ ಸ್ಪ್ರೇ ಮಾಡ್ತೀವಿ. ಅದ್ರ ಜೊತೆ ನಿಮ್ಮದು ನ್ಯೂಟ್ರೋಮ್ಯಾಕ್ಸ್ ಹಾಕಿಂದ ಮಾಡ್ಬೋದಾ ಮಾಡಬಾರ್ದಾ?
Sir, nano D A P nano urea ಜೊತೆ ಎಲ್ಲಾ ಫಂಜಿಸೈಡ್ಸು ಎಲ್ಲ ಇನ್ಸೆಕ್ಟಿಸೈಡ್ ಜೊತೆ ಅದು ಕಂಪ್ಯಾಟಬಿಲಿಟಿ ಇದೆ.
ಅಲ್ಲ, ಫಂಗಿಸೈಡ್ ಇನ್ಸೆಕ್ಟಿಸೈಡ್ ಆಗುತ್ತೆ. ಈಗ ಇದು ನ್ಯೂಟ್ರಿಯೆಂಟ್ಸು ಪೋಷಕಾಂಶ.
ಹೇಳ್ತೇನೆ ಹೇಳ್ತೇನೆ ಹೌದು,
ಈಗ ಇದು ಡಿ ಎ ಪಿ ಜೊತೆ ಈ ಪೋಷಕಾಂಶನ ಹಾಕಿ ನಾವು ಮಾಡ್ಬೋದು ಮಾಡ್ಬೋದು
ಮಾಡ್ಬೋದು ಮಾಡ್ಬೋದು. ಸಾಗರಿಕ ಆಗ್ಬೋದು, ನ್ಯೂಟ್ರಾಕ್ಸ್ ಆಗ್ಬೋದು, ಮಿರಾಕ್ ಆಗ್ಬೋದು, ಇವನ್ ಹ್ಯೂಮಿಕ್ ಆಸಿಡ್ ಆಗ್ಬೋದು, ಎಲ್ಲದ ಜೊತೆನೂ ಕಂಪ್ಯಾಟಬಿಲಿಟಿ ಇದೆ.
ಹಾಂ
ಈವನ್ ನಮ್ಮ ನ್ಯಾನೋ ಡಿ ಎ ಪಿ ಜೊತೆಗೆ nano D A P nano ಜೊತೆಗೆ ಸೂಕ್ಷ್ಮ ಜೀವಾಣು ರಸಗೊಬ್ಬರಗಳಿಗೂ ಸಹ ನಾವು ಮಿಶ್ರಣ ಮಾಡ್ಕೊಂಡು ಸ್ಪ್ರೇ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ.
ಮಾಡ್ಬೋದು.
ಯಾಕಂದ್ರೆ ಅದು ಎಲ್ಲಾ ಜೊತೆನೂ ಕಂಪ್ಯಾಟಬಿಲಿಟಿ ಇದೆ.
ಸು
ಬಹಳ ಪರಿಸರಕ್ಕೆ ಪರಿಸರ ಸ್ನೇಹದೆ ಅಂತ ಒಂದು ಇನ್ಪುಟ್ ಅದು. ಆಮೇಲೆ ರೈತರು ಕೇಳ್ಬೋದು, ಸರ್ ಇದನ್ನ ನೆಲದ ಮೇಲೆ ಬಿದ್ದರೆ ವೇಸ್ಟ್ ಆಗುತ್ತಲ್ಲ ಅಂತ. ನಿಮಗೆ ಹೌದು, ಖಂಡಿತ ನೆಲದ ಮೇಲೆ ಬಿದ್ದರೆ ವೇಸ್ಟ್. ಆದ್ರೆ ಇದರಲ್ಲಿ ಇರ್ತಕ್ಕಂಥ ಪಾಲಿಮರು ನೆಲದಲ್ಲಿರ್ತಕ್ಕಂಥ ಮೈಕ್ರೋಬಿಯಲ್ ಆಕ್ಟಿವಿಟಿನ ಜಾಸ್ತಿ ಮಾಡುತ್ತೆ, ಇಂಡ್ಯೂಸ್ ಮಾಡುತ್ತೆ. ಸೊ ಸೂಕ್ಷ್ಮಾಣು ಜೀವಿಗಳಿಗೂ ಸಹ ಇದರಲ್ಲಿ ಇರ್ತಕ್ಕಂಥ ಪಾಲಿಮರ್ ಇಂದ ಅವು ಸಹ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ.
ಹ್ಞೂ ಸರ್, ಈಗ ಈಗ ಡಿ ಎ ಪಿ ಬಗ್ಗೆ ಹೇಳಿದ್ರಿ, ಯೂರಿಯಾ, ನ್ಯಾನೋ ಯೂರಿಯಾ ಇದನ್ನ ಯಾವ ಸ್ಟೇಜಲ್ಲಿ ಉಪಯೋಗಿಸ್ಬೇಕು ನಮ್ಮ ರೈತರು, ಯಾವಾಗ ಅದನ್ನು ಸ್ಪ್ರೇ ಮಾಡ್ಬೋದು ಸರ್?
ಹಾ ಸರ್, ನ್ಯಾನೋ ಯೂರಿಯಾ ಪ್ರಮುಖವಾಗಿ ನಮಗೆ ಯೂರಿಯಾ ಇರುವಂತ ಬೆಳೆಗಳಲ್ಲಿ, ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಜೋಳ.
ಹ್ಞೂ ಹ್ಞೂ
ಜೋಳದಲ್ಲಿ ನಾವು ಎಲ್ಲ ಔಷಧಿ ಹೊಡಿತೀವಿ.
ಹ್ಞೂ
ಎಲ್ಲ ಇವಾಗ ಸೈನಿಕ ಹುಳು ನಮಗೆ ಕೀ ಬಾಧೆ ಆಗ್ಬಿಟ್ಟು ಪ್ರತಿ ಸರಿನೂ ನಾವು ಆ ಸ್ಪ್ರೇ ಇಲ್ದಲೆ ನಮಗೆ ಜೋಳ ಬರ್ತಾ ಇಲ್ಲ.
ಹ್ಞೂ ಹೌದು.
ಆ ಒಂದು ಸಂದರ್ಭದಲ್ಲಿ ಆ ಔಷಧಿ ಜೊತೆಗೇನೆ ಅವರು ನ್ಯಾನೋ ಯೂರಿಯಾನ ಮಿಕ್ಸ್ ಮಾಡ್ಕೊಂಡು ಎಲೆಗಳ ಮೇಲೆ ಸಿಂಪಡಣೆ ಮಾಡ್ಬೋದು.
ಹ್ಞೂ
ಸೊ ಆಮೇಲೆ ಈ ವರ್ಷ ಬರ್ತಾ ಇರ್ತಕ್ಕಂಥದ್ದು IFFCO ಸಂಸ್ಥೆದು ನ್ಯಾನೋ ಯೂರಿಯಾ ಪ್ಲಸ್ ಅಂತ ಒಂದು ಮಾರ್ಕೆಟಿಗೆ ಪರಿಚಯ ಮಾಡಿಸಿದ್ದಾರೆ.
ಹ್ಞೂ
ಸೊ ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ ನ್ಯೂಟ್ರಿಯೆಂಟ್ ಇದೆ.
ಹಾಂ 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 ಈಗ ಇದೇ ನ್ಯಾನೋ ಯೂರಿಯಾ ಪ್ಲಸ್ಸು, ಈಗ ಇದರಲ್ಲಿ ನ್ಯಾನೋ ಯೂರಿಯಾ ಪ್ಲಸ್ಸಲ್ಲಿ ಇಪ್ಪತ್ತು ಪರ್ಸೆಂಟು ನ್ಯೂಟ್ರಿಯೆಂಟ್ಸ್ ಇದೆ.
ಸೊ ಹಳೆ ನ್ಯಾನೋ ಯೂರಿಯಾದಲ್ಲಿ ಕಡಿಮೆ ಇರ್ತಿತ್ತು. ಸೊ ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ ಪೋಷಕಾಂಶ ಇರೋದ್ರಿಂದ, ಹೌದು, ನ್ಯಾನೋ ಯೂರಿಯಾ ಪ್ಲಸ್, ಹೌದು, ಇಪ್ಪತ್ತು ಪರ್ಸೆಂಟ್ ಸಾರಜನಕನು ಒಳಗೊಂಡಿರ್ತದೆ ಅದು.
ಹಾಂ ಸ ಒಳಗೊಂಡಿದೆ.
ಸೊ ದಯವಿಟ್ಟು ರೈತ ಬಾಂಧವರು ಇದನ್ನ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು.
ಹಾಂ
ಆಮೇಲೆ ಎರಡನೇದು ಇನ್ನೊಂದೇನಪ್ಪ ಅಂದ್ರೆ ಡ್ರೋನು.
ಹಾಂ
ಇತ್ತೀಚಿನ ದಿನಗಳಲ್ಲಿ ಡ್ರೋನು ತಾವು ನೋಡ್ತಾ ಇದ್ರೆ ಎಲ್ಲ ಪಾಪ್ಯುಲರ್ ಮಾಡ್ತಾ ಇದ್ರೆ.
ಹ್ಞೂ
ಕೇವಲ ನಾವು ಇನ್ನೂರು ಲೀಟರ್ ಹೊಡೆಯುವಂತ ನೀರನ್ನ ಹತ್ತು ಲೀಟರ್ ನೀರಲ್ಲಿ ಡ್ರೋನ್ ಅಲ್ಲಿ ಬಹಳ ಪರಿಣಾಮಕಾರಿಯಾಗಿ ನಾವು ಸಿಂಪಡಣೆ ಮಾಡ್ಬೋದು.
ಹಾಂ ಹೌದು.
IFFCO ಸಂಸ್ಥೆ ಕರ್ನಾಟಕದಲ್ಲಿ ಸುಮಾರು ನೂರ ಇಪ್ಪತ್ತಾರು ಡ್ರೋನ್ಗಳನ್ನ ಡಿಪ್ಲಾಯ್ ಮಾಡಿದೆ.
ಹಾಂ
ಸೊ ನೂರ ಇಪ್ಪತ್ತಾರು ಜನ ಪೈಲಟ್ಗಳಿದ್ದಾರೆ. ಅವರೆಲ್ಲ ನೂರ ಇಪ್ಪತ್ತಾರು ಜನ ಡಿ ಜಿ ಸಿ ಇಂದ ಲೈಸೆನ್ಸ್ ಹೊಂದಿರತಕ್ಕಂಥ ಪೈಲಟ್ಗಳು.
ಹ್ಞೂ
ಸೊ ಆ ನೂರ ಇಪ್ಪತ್ತಾರು ಪೈಲಟ್ ಲಿಸ್ಟ್ಗಳನ್ನು ಸಹ ನಾವು ಅಲ್ಲಿ ಅಂಟಿಸಿದೀವಿ.
ಹ್ಞೂ
ಸೊ ನೀವು ನಿಮ್ಮ ವಿಡಿಯೋದಲ್ಲಿ ಕೊನೆಯ ಭಾಗದಲ್ಲಿ ತೋರಿಸ್ಬೋದು.
ಹ್ಞೂ
ಈಗೇನಾಗಿದೆ, ಡ್ರೋನ್ ಅನ್ನೋದು ಒಂದು ಕಾಸ್ಟ್ಲಿ ತಂತ್ರಜ್ಞಾನ.
ಹೌದು
ಒಂದು ಎಕರೆಗೆ ಸ್ಪ್ರೇ ಮಾಡೋಕ್ಕೆ ಏಳ್ನೂರು ಎಂಟುನೂರು ರೂಪಾಯಿ ಆ ಥರ ಚಾರ್ಜ್ ಮಾಡ್ತಾರೆ.
ಹೌದು
ಸೊ ರೈತ ಬಾಂಧವರಿಗೆ ಏಳ್ನೂರು ಎಂಟುನೂರು ರೂಪಾಯಿ ಅಂದ್ರೆ ಅದು ಲಾಭದಾಯಕವಾಗಿರಲ್ಲ.
ಹೌದು.
ಸೊ IFFCO ಸಂಸ್ಥೆ ಏನ್ ಮಾಡಿದೆ, ಒಂದು ಹೆಜ್ಜೆ ಮುಂದೆ ಹೋಗಿ ಆ ನೂರ ಇಪ್ಪತ್ತಾರು ಡ್ರೋನ್ಗಳಿಗೆ ಎಲ್ಲ ವ್ಯವಸ್ಥೆ ಮಾಡಿ ನೂರ ಇಪ್ಪತ್ತಾರು ಪೈಲಟ್ಗಳನ್ನ ಎಲ್ಲ ಮೂವತ್ತು ಜಿಲ್ಲೆಗಳಲ್ಲೂ ಡಿಪ್ಲಾಯ್ ಮಾಡಿದೀವಿ. ಆ ಪೈಲಟ್ಗಳು ಏನ್ ಮಾಡ್ತಾರೆ ಅಂದ್ರೆ, ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಬಂದು ನಿಮಗೆ ನಾಲ್ಕುನೂರಿಂದ ಐದ್ನೂರು ರೂಪಾಯಿಗೆ ಒಂದ್ ಎಕರೆಗೆ ಚಾರ್ಜ್ ಮಾಡಿ ಅದನ್ನ ಸ್ಪ್ರೇ ಮಾಡ್ತಾರೆ. ನಂತರ ಇನ್ನು ಅವ್ರಿಗೆ ಇನ್ನೂ ಇನ್ನೂರು ರೂಪಾಯಿಯಷ್ಟು ಸಬ್ಸಿಡಿನ IFFCO ಸಂಸ್ಥೆ ಪೈಲಟ್ಗಳಿಗೆ ಕೊಡ್ತಾ ಇದೆ. ಯಾಕೆಂದ್ರೆ ರೈತರಿಗೆ ಅನುಕೂಲ ಆಗೋ ಒಂದು ಒಂದು ಉದ್ದೇಶದಿಂದ. ಯಾಕೆಂದ್ರೆ ಅದು ಬ್ಯಾಟ್ರಿ ಕಾಸ್ಟೇ ನಮಗೆ ಆರ್ನೂರು ರೂಪಾಯಿ ಬರುತ್ತೆ. ಒಂದ್ ಎಕರೆಗೆ ನಾವು ಸ್ಪ್ರೇ ಮಾಡಿದ್ರೆ ಬ್ಯಾಟ್ರಿ ಕಾಸ್ಟೇ ಐದ್ನೂರಿಂದ ಆರ್ನೂರು ರೂಪಾಯಿ ಬರುತ್ತೆ. ಸೊ ಅದನ್ನ ಕಾಂಪನ್ಸೇಟ್ ಮಾಡಕ್ಕೆ ರೈತರಿಂದ ನಾಲ್ಕುನೂರಿಂದ ಐದ್ನೂರು ರೂಪಾಯಿ ಚಾರ್ಜ್ ಮಾಡಿ ಉಳಿಕೆ ಇನ್ನೂರು ರೂಪಾಯಿ ಸಬ್ಸಿಡಿನ ಡ್ರೋನ್ ಪೈಲಟ್ಗಳಿಗೆ IFFCO ಸಂಸ್ಥೆ ಕೊಡ್ತಾ ಇದೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಇದು ಒಂದು ಸಂಸ್ಥೆಯ ಒಂದು ಉದ್ದೇಶನ ಉಪಯೋಗಿಸ್ಕೊಳ್ಳಿ. IFFCO ಸಂಸ್ಥೆ ಇದು ರೈತರದೇ ಆದಂತ ಸಂಸ್ಥೆ. ಈ ಸಂಸ್ಥೆಯ ಓನರು ರೈತರೇ ಇರೋದ್ರಿಂದ ದಯವಿಟ್ಟು ಇದನ್ನ ಈ ತರ ಎಲ್ಲ ಸಂಸ್ಥೆ ಕೊಟ್ಟ ಕೊಡ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮದು ಎಲ್ಲ ಪ್ರಾಡಕ್ಟು ಈಗ ಏನು ನ್ಯೂಟ್ರೆಕ್ಸು ಮತ್ತು ಮಿರಾಕು ಮತ್ತು ಸರ್ಫಾ ಫೋರು ಏನು ಬಿಟ್ಟು ಬಿಡುಗಡೆ ಮಾಡಿದಿರಿ, ಈಗ ಇತ್ತೀಚೆಗೆ ಮೂರು ಪ್ರಾಡಕ್ಟ್ ಬಿಡುಗಡೆ ಮಾಡಿದಿರಿ.
ಹ್ಮ್
ಅದ್ರ ಜೊತೆಗೆ nano urea, nano D A P ಎಲ್ಲ ಇದೆ, ಸಾಗರಿಕಾ ಇದೆ, ಎಲ್ಲ ನಿಮ್ಮದು ಪ್ರಾಡಕ್ಟ್ ಇದೆ. ಇಷ್ಟು ಪ್ರಾಡಕ್ಟ್ನೂ ನಮ್ಮ IFFCO ಕಂ ಸಂಸ್ಥೆನೇ ಬಿಡುಗಡೆ ಮಾಡಿರೋದ್ರಿಂದ ಇದು ರೈತರನ್ನ ಸಂಸ್ಥೆನೇ ಅಂತ ನೀವು ಹೇಳಿಬಿಟ್ರಿ ಆಗಲೇ.
ಹಾ
ಈಗ ರೈತರು ಇದನ್ನ ಆದಷ್ಟು ಮಟ್ಟಿಗೆ ಈಗ ಎಲ್ಲ ಏನು ಮಾಡ್ತಿದ್ದಾರೆ ಅಂದರೆ ಸುಮ್ಮನೆ ಗೊಬ್ಬರ ತಗೋ ಗೊಬ್ಬರ ತಗೋಗಿ ಯಥೇಚ್ಛವಾಗಿ ಬೆಳೆಗಳಿಗೆ ಹಾನಿ ಇದು ಎರಚೋದ್ರಿಂದ ನಮ್ಮ ಭೂಮಿನ ಹಾಳು ಮಾಡ್ತಾ ಇದ್ದಾರೆ. ಅದರಿಂದ ನೀವು ಕೊನೆ ಮಾತಲ್ಲಿ ಒಂದು ಮಾ ಇದರಲ್ಲಿ ಹೇಳೋದಾದ್ರೆ, ನೀವು ಒಂದು ಮಾತಲ್ಲಿ ಹೇಳೋದಾದ್ರೆ ನಮ್ಮ ರೈತರಿಗೆ ಏನು ಹೇಳ್ತೀರಿ
ಸರ್, ವಿವೇಚನ ರಹಿತವಾಗಿ ನೀವು ರಸಗೊಬ್ಬರಗಳನ್ನ ಬಳಕೆ ಮಾಡಿ. ದಯವಿಟ್ಟು ಮಣ್ಣು ಪರೀಕ್ಷೆ ಕೃಷಿ ಇಲಾಖೆಯಿಂದ ಉಚಿತವಾಗಿ ಮಾಡ್ಕೊಡ್ತಾರೆ, ಮಣ್ಣು ಪರೀಕ್ಷೆ ಮಾಡಿ. ಸೊ ಈಗ ನಾವು ಡಾಕ್ಟರ್ ಹತ್ರ ಹೋದಾಗ ನಮ್ಮ ನಾಡಿ ಚೆಕ್ ಮಾಡ್ತಾರೆ, ಅದೇ ನಮ್ಮ ನಾಡಿನೇ ನಮ್ಮ ಬಾ ದೇಹದಲ್ಲಿರೋ ರೋಗಗಳನ್ನೆಲ್ಲ ಹೇಳ್ತದೆ.
ಹ್ಮ್
ಹಾಗೆ ಮಣ್ಣು ಪರೀಕ್ಷೆಯನ್ನ ನೀವು ದಯವಿಟ್ಟು ತಪ್ಪದಲ್ಲೇ ಮಾಡಿ. ವಿವೇಚನ ರಹಿತವಾಗಿ ಕೆಮಿಕಲ್ಗಳನ್ನ ಮತ್ತು ರಸಗೊಬ್ಬರಗಳನ್ನ ಬಳಕೆ ಮಾಡಿ. ಅತಿ ಹೆಚ್ಚಿನ ರಸಗೊಬ್ಬರಗಳನ್ನ ಬಳಕೆ ಮಾಡಬೇಡಿ. ನಮ್ಮ ಮಣ್ಣನ್ನು ಸಹ ಮುಂದಿನ ಪೀಳಿಗೆಗೆ ಹೋಗಂಗೆ ನೀವು ದಯವಿಟ್ಟು ಸಹಕರಿಸಿ ಅಂತ ಹೇಳ್ತೀನಿ.
ಈಗ ಇಷ್ಟು ಮಾಹಿತಿ ಕೊಟ್ರಿ, ಆದರೆ ಈಗ ಅದೇ ಡ್ರೋನ್ ಮುಖಾಂತರ ನಾವು ಸ್ಪ್ರೇಗೆ ಕೊಡ್ತೀವಿ ಅಂತ ಹೇಳಿದ್ರಿ. ಆ ಡ್ರೋನ್ನ ನಾವು ಈಗ ನಮ್ಮ ಹೊಲಕ್ಕೆ ನಾವು ತಗೋಬೇಕು ಅಂತ ಅಂದರೆ ಯಾರ ಮುಖಾಂತರ ಪರ್ಚೇಸ್ಕೋಬೋದು ಸರ್? ಅದ್ರ ನಂಬರ್ ಏನು, ಅದ್ರ ಡೀಟೇಲ್ಸು?
ಸರ್, ಏನಿಲ್ಲ, ಈಗ ನಿಮಗೆ ಇಲ್ಲಿ ನಾವು ಅಲ್ಲಿ ಐವತ್ತು ಜ ನೂರ ಇಪ್ಪತ್ತಾರು ಜನ ಡ್ರೋನ್ ಲಿಸ್ಟ್ ನಾವು ಹಾಕಿದೀವಿ.
ಹಾಂ
ನೀವು ವಿಡಿಯೋ ಕೊನೆಯ ಭಾಗದಲ್ಲಿ ಆ ಲಿಸ್ಟನ್ನು ನೀವು ಬೇಕಾದ್ರೆ ರೈತ ಬಾಂಧವರಿಗೆ ಪರಿಚಯಿಸ್ಬೋದು.
ಹಾಂ
ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಆಯಾ ಜಿಲ್ಲೆನಲ್ಲಿ ಇರ್ತಕ್ಕಂಥವ್ರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಭಾಗದಲ್ಲಿ ಬಂದ್ರೆ ನೀವು ಇವತ್ತು ಫೋನ್ ಮಾಡ್ರೆ ಇವತ್ತೇ ಬರೋಕ್ಕಾಗ್ಬೋದು, ಅಥವಾ ಒನ್ ಆರ್ ಟೂ ಡೇಸ್ ಅಲ್ಲಿ ಆ ಭಾಗದಲ್ಲಿ ಬಂದಂತ ಸಂದರ್ಭದಲ್ಲಿ ಅವರು ಕಾಂಟ್ಯಾಕ್ಟ್ ಮಾಡಿ ಡ್ರೋನ್ ಪೈಲಟ್ಗಳನ್ನ ನಿಮಗೆ ಸ್ಪ್ರೇ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಅಲ್ಲೇ Contact number ಇದೆ.
Contact number ಇದೆ, Contact number ದಯವಿಟ್ಟು ಆ ಲಿಸ್ಟನ್ನು ತಮ್ಮ ವಿಡಿಯೋ ಕೊನೆಯಲ್ಲಿ ನೀವು ಡಿಸ್ಪ್ಲೇ ಮಾಡಿ. ಸೊ ರೈತರಿಗೆ ಅದು ಅಲ್ಲೇ ಸಿಗುತ್ತೆ. ಸೊ ಅಲ್ಲೇ ಸಿಗುತ್ತೆ, ನೀವು ಬಳಕೆ ಮಾಡಿ. ವಿಶೇಷವಾಗಿ ನ್ಯಾನೋ ಡಿ ಎ ಪಿನ ಸೀಡ್ ಟ್ರೀಟ್ಮೆಂಟ್ ಇಂದ ಪ್ರಾರಂಭ ಮಾಡಿ. ನೀವು ಸೀಡ್ ಟ್ರೀಟ್ಮೆಂಟ್ ಇಂದ ಪ್ರಾರಂಭ ಮಾಡಿದ್ರೆ ನೀವು ಗೊಬ್ಬರ ಹಾಕ್ದಂಗೆ ಲೆಕ್ಕ.
ಹ್ಞೂ
ಸೊ ದಯವಿಟ್ಟು ಸೀಡ್ ಟ್ರೀಟ್ಮೆಂಟ್ ಇಂದ ಬಳಕೆ ಮಾಡಿ. ಬೀಜೋಪಚಾರಕ್ಕೆ ನ್ಯಾನೋ ಡಿ ಎ ಪಿಗೆ ಹೆಚ್ಚು ಒತ್ತು ಕೊಡ್ರಿ ಅಂತ ನಾನು ಈ ಸಂದರ್ಭದಲ್ಲಿ.
ಸರ್, ಈಗ ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೋಬೇಕು ಅಂತ ಅಂದರೆ ಅವ್ರು ಯಾರಿಗೆ ಕರೆ ಮಾಡಬೇಕು, ಯಾರ ಹತ್ರ ಡೀಟೇಲ್ಸ್ ತಿಳ್ಕೋಬೇಕು?
ಸರ್, ಈ ನಮ್ಮ IFFCO ವೆಬ್ಸೈಟ್ ಅಲ್ಲಿ ಎಲ್ಲ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ಸಹ ಅದ್ರ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿ ಇದೆ. ಸೊ ಅವ್ರಿಗೆ ಕನ್ನಡದಲ್ಲೂ ಸಹ IFFCO ವೆಬ್ಸೈಟ್ಗೆ ಹೋದ್ರೆ ಕನ್ನಡದಲ್ಲೂ ಸಹ ಎಲ್ಲ ಪ್ರಾಡಕ್ಟ್ಗಳಿಗೆ ಸವಿಸ್ತರವಾದಂಥ ಮಾಹಿತಿ ನಮ್ಮ ಕನ್ನಡ ಭಾಷೆಯಲ್ಲೇ ಲಭ್ಯ ಇದೆ. ಸೊ ರೈತ ಬಾಂಧವರು ನಮ್ಮ ವೆಬ್ಸೈಟನ್ನು ಬೇಕಾದ್ರೆ ಅವ್ರು ಸಂಪರ್ಕ ಮಾಡ್ಬೋದು, ಅಥವಾ IFFCO ಸಂಸ್ಥೆದು ದೂರವಾಣಿ ಸಂಖ್ಯೆ ಸಿಗುತ್ತೆ ಅಲ್ಲೇನೆ ಅವ್ರಿಗೆ ಕಸ್ಟಮರ್ ಕೇರ್ದು, ಆ ಕಸ್ಟಮರ್ ಕೇರ್ಗೂ ಸಹ ಅವ್ರು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು.
ಸರ್, ಇಷ್ಟು ನಮ್ಮ ಜೊತೆ ಸಹಕರಿಸಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ನಮಸ್ಕಾರ.
Thank you.
ನಮ್ಮ ಹೆಸರು Chetan ಅಂತ, IFFCO ಸಂಸ್ಥೆಯಲ್ಲಿ ವ್ಯವಸ್ಥಾಪಕ ಬೆಂಗಳೂರಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ
ಬೆಂಗಳೂರು ಸರ್, ಇದು ನಿಮ್ಮ ಮೊಬೈಲ್ ನಂಬರ್ ಹೇಳಿ ಸರ್.
ಸರ್. ನಮ್ಮ ಮೊಬೈಲ್ ನಂಬರ್ ಬಂದು nine double four eight zero nine zero four one six.
Thanks.
Thank you. But ಏನಾಗುತ್ತೆ, ಎಲ್ಲ ಬಂದಿರ್ತದೆ, ಮಧ್ಯದಲ್ಲಿ ಓಪನ್ ಆಗಿರೋದು, ಸುತ್ತ ಇರೋ ಎಲೆ ಉದುರು.